ನಾವು ಸೌಹಾರ್ದತೆಯಲ್ಲಿ ಇರಬೇಕು ಹೇಳುವಂಥದ್ದು ವಿಷಯ ಐವತ್ತು ವರ್ಷ ಮೊದಲು ನಿಮಗೆ ಗೊತ್ತಾಗಿರ್ತಿದ್ರೆ ಇವತ್ತಿನ ದೇಶದ ದಿನದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇಷ್ಟು ಗೊಂದಲ ಆಗುವಂತ ಕಾರಣ ಇರ್ತಿರ್ಲಿಲ್ಲ. ಯಾಕಂದ್ರೆ ಒಂದು ಐವತ್ತು ವರ್ಷ ನಂತರವೇ ಇಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಹಿಂದೂ ಮುಸ್ಲಿಂ ಹೇಳುವಂಥದ್ದೊಂದು ತೊಂದರೆಯಲ್ಲಿ ಇದ್ದಂತ ಗಲಾಟೆ ಕೆಂಪು ಕಣ್ಣು ಮಾಡಿ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು, ಅಲ್ಲಿಂದ ಚಾಲಾಗಿದೆ.
ಅಂದ್ರೆ ಯಾರು ಕಾರಣಕರ್ತರು ಅದಕ್ಕೆ?
ಆ ಯಾಕಂದ್ರೆ ವಿಶ್ವ ಹಿಂದೂ ಪರಿಷತ್ತಿನ ಮಾರ್ಗದರ್ಶಕರಾಗಿದ್ರು.
ಸ್ವಾಮೀಜಿಗಳು ಅಂದ್ರೆ ಅವರು ಕೂಡ ಕಾರಣಕರ್ತರು ಅಂತಾನೆ.
ಆವಾಗಲೇ ಇಫ್ತಾರ್ ಕೂಟ ಮುಸಲ್ಮಾನರನ್ನು ತಕೊಂಡೇ ನಾವು ಏನಾದ್ರೂ ನಾವು ಸೌಹಾರ್ದತೆಯಲ್ಲಿ ಇರ್ಬೇಕು ಅಂತ ಎನಿಸಿದ್ರೆ ಇದು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಮತ್ತು ಸ್ವಾಮೀಜಿಗಳು ರಾಷ್ಟ್ರ ಮಟ್ಟದ ಒಂದು ಸ್ವಾಮೀಜಿಗಳು ಪ್ರತಿಯೊಂದು ಹಿಂದೂ ಧರ್ಮದ ಬಹುತೇಕ ಹಿಂದೂ ಧರ್ಮದವರು ಅವರನ್ನು ಮಾನ್ಯತೆ ಮಾಡುವಂತವರು. ಸ್ವಾಮೀಜಿಗಳು ಖಾಲಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಅಯೋಧ್ಯ ರಾಮ ಮಂದಿರದ ನಂತರ ಆದಂತ ಗೊಂದಲಕ್ಕೆ ಸ್ವಾಮೀಜಿಯವರು ಒಬ್ಬರು ಕಾರಣಕರ್ತರಲ್ಲ. ಅಂತ ಸ್ವಾಮೀಜಿಯವರ ಅನ್ಯೋನ್ಯತೆ ಇರ್ಬೇಕು ಹೇಳುವಂತ ನಮ್ಮ ನಮ್ಮ ಇಡೀ ನಮ್ಮ ಮುಸಲ್ಮಾನರ ಬಾಂಧವರಾಗ್ಲಿ ನಾವು ಹಿಂದೂಗಳಾಗ್ಲಿ ನಾವು ಅನ್ಯೋನ್ಯತೆಯಲ್ಲಿ ಇರ್ಬೇಕು ಹೇಳುವಂತ ಭಾವನೆ ಆವಾಗಲೇ ಯಾಕೆ ಬೀಜ ಬಿತ್ತಲಿಲ್ಲ?
ಹಾಗಾದ್ರೆ ಈಗ ಅನ್ಯೋನ್ಯತೆ ಇರಬಾರ್ದು ಅಂತ ಹೇಳುದು.
ಅಲ್ಲ, ಅನ್ಯೋನ್ಯತೆಯಲ್ಲಿ ಇರ್ಬೇಕು. ಹಾಗಾದ್ರೆ ಅವರು ಬಂದು ಅವರು ಬರೀ ಬಂದು ಅವರ ಮಠದಲ್ಲಿ ಬಂದು ಇಫ್ತಾರ್ ಕೂಟ ಮಾಡುದಾದ್ರೆ, ಅಲ್ಲ ಒಂದೇ ಒಂದು ನಿಮಿಷ, ಅವರ ಖಾಲಿ ಅವರ ಮಠದಲ್ಲಿ ಇಫ್ತಾರ್ ಕೂಟ ಮಾಡುದಾದ್ರೆ ಅವರ ಮಾರ್ಗದರ್ಶನ ಪ್ರತಿಯೊಂದು ಪ್ರತಿಯೊಬ್ಬರಿಗೆ ಸಿಗ್ಬೋದಿತ್ತಲ್ಲ.
ಆ, ಈಗ ಈಗ ಕೊನೆ
ನಾವು ಮಾಡ್ತಿದ್ದ ನಮಗೆ ಮುಸಲ್ಮಾನರ ವಿರುದ್ಧ ಏನಿಲ್ಲ, ಇಫ್ತಾರ್ ಕೂಟ ಮಾಡಿದ್ರೆ ನಮಗೆ ಸಹ ಸಂತೋಷ ಉಂಟು. ಆದ್ರೆ ಜನರ ಕಾರ್ಯಕರ್ತರು ಎಷ್ಟೋ ಜನ ಇವತ್ತಿನ ದಿವಸಕ್ಕೆ ಅಯೋಧ್ಯೆ ವಿಶ್ವ ನಂತರ ಇವತ್ತಿನ ಯಾ ಎಷ್ಟೋ ಜನ ಹೆಣ್ಣು ಮಕ್ಕಳು ವಿಧವೆಗಳಾಗಿದ್ದಾರೆ, ಎಷ್ಟೋ ಹುಡುಗರು ಸತ್ತೋಗಿದ್ದಾರೆ, ಎಷ್ಟೋ ಕೊಲೆ ಆಗಿದೆ. ಇದಕ್ಕೆ ಯಾರು ಸಮೀಕರಣ? ನಾವು ಯಾರ ಮಾರ್ಗದರ್ಶನದಲ್ಲಿ ಹೋದವರು ನಾವು? ನಮ್ಗೇನು ನಾವು ಭಗವದ್ಗೀತೆ ಗೊತ್ತಿದ್ದವರಲ್ಲ, ರಾಮಾಯಣ ಗೊತ್ತಿದ್ದವರಲ್ಲ, ಖಾಲಿ ಸ್ವಾಮೀಜಿಗಳ ಮಾರ್ಗದರ್ಶನದ ಮೇಲೆ ಹೋಗುವಂತವ್ರು ನಾವೆಲ್ಲ. ಇಂಥವ್ರು ಇವರಿಗೆ ಬೇಕಾದ್ರೆ ಇವರ ಇದ್ದರಲ್ಲಿ ಯಾಕೋ ನಾಲ್ಕು ಜನ ಏಜೆಂಟ್ಗಳ ತರ, ರಾಜಕೀಯ ಏಜೆಂಟ್ ತರ ಇದ್ದವರನ್ನು ಕರೆದು ನೀವು ಊಟ ಮಾಡುದಾದ್ರೆ, ಇದರಲ್ಲಿ ಸೌಹಾರ್ದ ಆಗುದಾದ್ರೆ ಬಾಕಿಯವರಿಗೆ ಹುಲ್ಲು ಮಾಡಿದ ಇದ್ರು ಅವರಿಗೆ ಅಲ್ಲ.
ನಿಮಗೆ ಕೊಲೆ ಮಾಡ್ಲಿಕ್ಕೆ ಯಾರಾದ್ರೂ ಹೇಳಿದ್ರೆ
ಇವರಿಗೆ ಕೊಲೆ ಮಾಡ್ಲಿಕ್ಕೆ ಯಾರ ಸಂದರ್ಭದಲ್ಲಿ ಆಗ್ತಾ ಉಂಟು, ಇಷ್ಟು ಕೊಲೆ ಆಗಿದೆ, ಹಿಂದೂಗಳು ಸತ್ತಿದ್ದಾರೆ, ಮುಸಲ್ಮಾನರು ಸತ್ತಿದ್ದಾರೆ.
ನಿಮ್ ನಿಮ್ಮನ್ನು ಬಳಸಿಕೊಂಡಿದ್ದಾರೆ ಅಂತ ನೀವು ಹೇಳೋದಾ?
ಯಾವುದು ಕ್ಷಮೆ ಕೇಳುವ ವಿಷಯ ಇಡೀ ಹಿಂದೂ ಸಮಾಜ ಬಳಸ್ಕೊಂಡಿದ್ದಾರೆ ಇಡೀ ಹುಡುಗರನ್ನು.
ಈಗ ನಿಮ್ಮನ್ನು pejavara ಸ್ವಾಮೀಜಿಗಳು ಇರ್ಬೋದು, ಶಂಕರಾಚಾರ್ಯ.
ಯಾವ ನಾಯಕರಿಂದ ಬಳಸ್ಕೊಂಡ ಪರಿಸ್ಥಿತಿ ಇವತ್ತಿನ ದಿವಸಕ್ಕೆ ಕರ್ನಾಟಕದಲ್ಲಿ ನೋಡಿ ಸ್ವಾಮಿ, ಉದಾಹರಣೆಗೆ ಯಾವ ಮುಸಲ್ಮಾನ ಯಾರ ಮನೆಗೆ ಬಂದು ದೊಂಬಿ ಮಾಡಲಿಲ್ಲ, ಪರಿಸ್ಥಿತಿ ಆಗಿದ್ದಾರೆ ಯಾರಾಗಿದ್ದು? ಇವರ ಭೇದ ಬೇಯಿಸಲಿಕ್ಕೆ, ಇವರ ಹಿಂದುತ್ವ, ಇವರಿಗೆ ಇವರ ಫೋಕಸ್ ಹಿಂದುತ್ವ ಕೊಡ್ಲಿಕ್ಕೆ ನಮ್ಮಂತ ಹುಡುಗರನ್ನು ಬಲಿ ಕೊಡಬಾರ್ದಿತ್ತು ಇವರು. ನಮ್ಗೆ ಮುಸಲ್ಮಾನರನ್ನು ನಾವು ಸಹ ಇಫ್ತಾರ್ ಕೂಟ ಮಾಡುವಂತವರು, ನಮ್ಗೆ ಸಾಹಸ ಉಂಟು ಮುಸಲ್ಮಾನರು, ನಮ್ಗೆ ನಿಷ್ಠುರಾಗ್ಬೇಕಂತೇನಿಲ್ಲ. ನಮ್ಮ ಪರಿಸರ ಇರುವಂತ ಮುಸಲ್ಮಾನರೇ, ನಮ್ಗೆ ಯಾರ ಹತ್ರ ವಿರುದ್ಧ ಮಾಡುವಂತದ್ದು ಅಗತ್ಯ ಇರಲಿಲ್ಲ. ಇವರ ಮಾರ್ಗದರ್ಶನದ ಮೇಲೆ ಹೋದದ್ದು ನಾವು. ಇವತ್ತಿನ ದಿವಸ ಕೇಳ್ತಾರೆ ಮಧ್ವಾಚಾರ್ಯರಿಗೆ ಕೊಟ್ಟದ್ದು ಮುಸಲ್ಮಾನದವರೇ ಹೇಳಿ, ಅವರಿಗೆ ಇತಿಹಾಸ ಇನ್ನೂ ಅರ್ಥವಾಗಿಲ್ಲ, ಇವರಿಗೆ ಬೇಕಾದಂತ ಇತಿಹಾಸ ರಚನೆ ಮಾಡಿರ್ಬೋದು ಅಂತ ನಾವು ತಿಳ್ಕೊಳ್ತೇವೆ ಇದರಲ್ಲಿ.
ಹಾಗಿದ್ರೆ ಅವರು ಒಂದು ಕೆಲಸ ಮಾಡಲಿ. ಅವರ ಅವರು ಯಾರನ್ನು ರಾಷ್ಟ್ರ ಮಟ್ಟದ ನಾಯಕರು ಹೌದಲ್ಲ ಅವರು ಸ್ವಾಮೀಜಿಗಳು. ರಾಷ್ಟ್ರ ಮಟ್ಟದಲ್ಲಿ ಅವರು ಯಾರು ರಾಮ ಮಂದಿರ ಮಾಡಿದ ಮೇಲೆ ಇಡೀ ರಾಷ್ಟ್ರದಲ್ಲಿ ಬೆಂಕಿ ಉರಿಯಿತು. ಎಷ್ಟೊಂದು ದಿವಸ ಕರ್ಪೆ ಹಾಕಿದ್ದಾರೆ ಆ ಟೈಮಲ್ಲಿ. ಆ ಟೈಮಲ್ಲಿ ಆ ಅವರ ನೇತಾರ ಹತ್ರ ಹೋಗಿ ನಾವು ಕುತ್ಕೊಂಡು ಏನಾದ್ರೂ ನಾವು ಸಂವಾದತೆಯಲ್ಲಿ ಮಾಡುವ, ನಾವೆಲ್ಲ ifteya ಕೂಟ ಮಾಡುವ, ಅಲ್ಲ ನೀವು ಮಂದ ಮಠದಲ್ಲಿ ಏನ್ ಬೇಕಾದ್ರೂ ಭೋಜನ ಹಾಕಿ ಅವರ ಖುಷಿ ಬಂದಾಗೆ ಭೋಜನ ಮಾಡಿ, ನಮ್ಗೆಲ್ಲ ನಮ್ಗೆಲ್ಲ ತೊಂದರೆ ಇರಲಿಲ್ಲ. ನಮ್ಮ ಮನಸ್ಸಲ್ಲಿ ವಿಷ, ಎಲ್ಲಾ ಕಾರ್ಯಕರ್ತರ ಮನಸ್ಸಲ್ಲಿ ವಿಷ ಬೀಜ, ಮುಸಲ್ಮಾನರು ಹೇಳುವಂತ ವಿಷ ಬೀಜ ಬಿತ್ತಿ ಇವತ್ತು ಅವರು ಬೇಕಾದವರ ಹತ್ರ ಬರ್ತಾರೆ. ನಮ್ಗೇನು ನಮ್ಮ ಹತ್ರ ಅವರು ಅವ್ರು ಕ್ಷಮೆ ಬೇಕಾದ್ರೆ ಬೇಡಕ್ಕಾಗತ್ತಿಲ್ಲ. ನಮ್ಗೆ ಯಾರು ಮುಸಲ್ಮಾನರು ನಮ್ಮೊಟ್ಟೆ ಅಲ್ಲಿ ಬಂದು pejavara ಮಠ ಮಠದಲ್ಲಿ ಬಂದು.